ನಾವು ಆಸ್ಟರ್ ಆರ್ವಿನಲ್ಲಿ ನನ್ನ ಜೊತೆಗೆ ಬೇರೆ ಜೂನಿಯರ್ ಡಾಕ್ಟರ್ಸ್ ಇದ್ದಾರೆ, ಡಯಾಬಿಟೀಸ್ ಎಜುಕೇಟರ್ಸ್ ಇದ್ದಾರೆ, ಡಯಾಬಿಟೀಸ್ ನರ್ಸಸ್ ಇದ್ದಾರೆ. ಆ್ಯಸ್ ಎ ಟೀಮ್ ಯಾವುದೇ ಒಂದು ಪೇಷಂಟ್ ಬಂದರೆ ಮೊದಲನೇದಾಗಿ ನಮ್ಮ ನರ್ಸ್ಗಳು ನೋಡ್ತಾರೆ, ಅವರೊಂದು ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಳ್ತಾರೆ. ಆ ನಂತರ ನಾನು ನೋಡ್ತೀನಿ, ನಾನು ನೋಡಿದ ಮೇಲೆ ಮತ್ತೆ ಎಜುಕೇಟರ್ಸ್ ನೋಡ್ತಾರೆ. ಈ ರೀತಿ ಪ್ರತಿಯೊಂದು ಹಂತದಲ್ಲೂ ಯಾವುದೋ ಒಂದು ವಿಷಯ ಪೇಷಂಟ್ಗಳಿಗೆ ತಲುಪೋ ಥರ ಮಾಡ್ತೀವಿ. ಮೊದಲನೇ ಸತಿ ನೋಡಿದಾಗ ನಾನು ಇಲ್ಲಿ ಏನೇನು ಮಾತಾಡಿದ್ನೋ ಪ್ರತಿಯೊಂದು ಪೇಷಂಟ್ ಜೊತೆ ಮಾತಾಡಿರ್ತೀನಿ. ಕೆಲವೊಮ್ಮೆ 5 ನಿಮಿಷ 10 ನಿಮಿಷ ನೋಡೋದಕ್ಕೂ ಟೈಮ್ ಇರಲ್ಲ. ಅಂಥದ್ರಲ್ಲಿ ನಾನು ಇಲ್ಲಿ ಅಂತಲ್ಲ, ನಾನು ಮೊದಲನೇದಾಗಿ ಮೊದಲು ನಾನು ಬೇರೆ ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾಗ್ಲೂ ಅಲ್ಲಿನ ವ್ಯವಸ್ಥಾಪಕರು ಕೇಳೋರು ನನಗೆ, ಏನು ಇಷ್ಟು ನಿಧಾನವಾಗಿ ಮಾಡಿದ್ರೆ ಎಷ್ಟು ಪೇಷಂಟ್ ನೋಡ್ತೀರಾ ಅಂತ. That is not the question. ಪೇಷಂಟ್ಗೆ patient ಒಬ್ಬರೇ ಇಂಪಾರ್ಟೆಂಟು. ಅವ್ರು ನಮ್ಮನ್ನು ನಂಬ್ಕೊಂಬಂದಿರ್ತಾರೆ. ನಾವು ಅವ್ರಿಗೆ ಬೇಕಾಗಿರೋ ಎಲ್ಲ ವ್ಯವಸ್ಥೆಗಳನ್ನ, ಎಲ್ಲ ಒಂದು ವಿಷಯಗಳನ್ನ ತುಂಬಿಸಿ ಕಳಿಸಿದ್ರೆ ಅವ್ರ ಲೆವೆಲಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಹೆಂಗೆ ಇಂಪ್ರೂವ್ ಆಗುತ್ತೆ ಅಂದರೆ, I think they will never forget that. ಆ ಒಂದು ಕೆಲಸನ ಫಸ್ಟ್ ಟೈಮ್ ಮಾಡ್ತೀವಿ. ಸೆಕೆಂಡ್ ಟೈಮ್, ಥರ್ಡ್ ಟೈಮ್ ಬಂದಾಗ ಆಗಾಗಲೇ ಅವ್ರಿಗೆಲ್ಲ ಗೊತ್ತಿರತ್ತೆ, ಎಲ್ಲೆಲ್ಲಿ ಅವ್ರಿಗೆ ಡೌಟ್ಸ್ ಇರುತ್ತೋ, ಎಲ್ಲೆಲ್ಲಿ ಮರ್ತಿರ್ತಾರೋ ಅಂತ ಅದನ್ನೆಲ್ಲ ಇದು ಮಾಡ್ಕೊತಾರೆ. ಒಂದು. ಎರಡನೇದು, ಪ್ರತಿಯೊಂದು ಹಂತದಲ್ಲೂ ನಾವು ಅಂತ ಅಲ್ಲ, ನಮ್ಮ ಸಪೋರ್ಟ್ ಸ್ಟಾಫಿಂಗ್ ಅಲ್ಲಿ ವಾರ್ಡಲ್ಲಿರುವಂಥ ಇರ್ಬೋದು, ಫ್ಲೋರ್ಗಳಲ್ಲಿರುವಂಥವ್ರು ಆಗಿರ್ಬೋದು, ಪ್ರತಿಯೊಬ್ಬರೂ ಪೇಷಂಟ್ಗಳಿಗೆ ಹೆಲ್ಪ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಮೂರನೇದು, ಅವಾಗವಾಗ ನಾವು ಡಯಾಬಿಟೀಸ್ ಸ್ಕ್ರೀನಿಂಗ್ ಕ್ಯಾಂಪ್ಸ್ ಅಂತ ಮಾಡ್ತೀವಿ. ಎಲ್ಲಿ ಇಂಪಾರ್ಟೆನ್ಸ್ ಇದೆಯೋ ಸಾರ್ವಜನಿಕರೇ ನಮ್ಮ ಟೀಮ್ಗಳ ಹತ್ರ ಕೇಳ್ತಾರೆ, ಅಂಥ ಕಡೆ ನಾವು ಸ್ಕ್ರೀನಿಂಗ್ ಪ್ರೋಗ್ರಾಮ್ಸ್ ಅಂತ ಮಾಡ್ತೀವಿ. ಅಲ್ಲೂ ಯಾವ ರೀತಿ ಈ ಇದರ ಸಕ್ಕರೆ ಕಾಯಿಲೆ ಬಗ್ಗೆ ಆಗಲಿ, ಅದನ್ನು ತಡೆಗಟ್ಟುವಂಥ ವಿಧಾನಗಳಾಗಲಿ, ಎಲ್ಲದ್ರ ಬಗ್ಗೆನೂ ನಾವು ಅರಿವು ಮೂಡಿಸ್ತಾನೆ ಬರ್ತಾ ಇದ್ದೀವಿ. ಈ ರೀತಿ ನಾನಾ ವಿಧಗಳಲ್ಲಿ ಆಸ್ಟರ್ RV hospital ಈ ಒಂದು ಕೆಲಸದಲ್ಲಿ ತೊಡಕೊಂಡಿದ್ದೀವಿ.